ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ರಾಯಚೂರು ತಾಲೂಕಿನ ಉಡಮಗಲ್ ಖಾನಾಪುರ್ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಹಾಗೂ People's to People's Health Foundation ಪ್ರಾಥಮಿಕ ಆರ್ಮಿ ಕೇಂದ್ರ ಉಡಮಗಲ್ ಖಾನಾಪುರ ಜಿ ಎ ಹೆಲ್ತ್ ಕೇರ್ ಇವರ ಸಂಯುಕ್ತ ಆಶ್ರಯದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಮತ್ತು ವಿಶ್ವ ಜನಸಂಖ್ಯೆ ದಿನಾಚರಣಾ ಕಾರ್ಯಕ್ರಮವನ್ನು ಜರುಗಿಸಲಾಯಿತು. ಈ ಕಾರ್ಯಕ್ರಮವನ್ನ ಸಸಿಗೆ ನೀರು ಹಾಕುವುದರ ಮೂಲಕ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಫರಾನಾ ನಸ್ರೀನ್ ಖಾಜಿಯವರು ಉದ್ಘಾಟಿಸಿ ಮಾತನಾಡುತ್ತಾ, ರಕ್ತದ ಒತ್ತಡ, ಬಿಪಿ, ಸಕ್ಕರೆ ಕಾಯಿಲೆ, ಕಣ್ಣು, ಚರ್ಮ ರೋಗ ಪರೀಕ್ಷೆ ಈ ತರಹದ ಚಿಕಿತ್ಸೆಗೆ ಇಲ್ಲಿ ಉಚಿತವಾಗಿ ತಪಾಸಣೆ ಕಾರ್ಯ ಉಚಿತವಾಗಿ ನಡೆಯುತ್ತದೆ. ಇದರ ಸದುಪಯೋಗವನ್ನ ತಾವೆಲ್ಲರೂ ಪಡೆದುಕೊಳ್ಳಬೇಕೆಂದು ಹೇಳಿದರು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡ ಭಾರತೀಯ ಶಿಕ್ಷಣ ಸಂಸ್ಥೆಯ ವಿಭಾಗದ ಜಿಲ್ಲಾ ಸಂಚಾಲಕರು ಉಡಮಗಲ್ ಖಾನಾಪುರ್ ಪ್ರೌಢಶಾಲೆಯ ಕನ್ನಡ ಕಲಾ ಶಿಕ್ಷಕರಾದ ಡಾಕ್ಟರ್ ದಂಡಪ್ಪ ಬಿರಾದಾರ್ ಮಾತನಾಡುತ್ತಾ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಪ್ರಾಥಮಿಕ ಆರೋಗ್ಯ ಕೇಂದ್ರ ಉಡಮಗಲ್ ಖಾನಾಪುರ್ People's to People Health Foundation Health Care ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ, ವಿಶ್ವ ಜನಸಂಖ್ಯಾ ದಿನಾಚರಣೆಯ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿದೆ. ಇದು ಜನಸಾಮಾನ್ಯರಿಗೆ ಮತ್ತು ಬಹಳ ಅನುಕೂಲವಾಗುತ್ತದೆ. ಈ ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ಆಯ್ಕೆ ಮಾಡಿದಂತ ಎಲ್ಲಾ ಸಂಘ ಸಂಸ್ಥೆಗಳಿಗೆ ವಂದನೆಗಳು. ವಿಶೇಷವಾಗಿ ಇಂದು ವಿಶ್ವ ಜನಸಂಖ್ಯಾ ದಿನಾಚರಣೆ ಹಿನ್ನೆಲೆಯಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದ್ದು, ಭಾರತವು ಇಂದು ಜಗತ್ತಿನಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ದೇಶವಾಗಿದೆ. ನಾವುಗಳು ಇಂದು ಜನಸಂಖ್ಯೆ ನಿಯಂತ್ರಣ ಮಾಡುವಂತ ಕೆಲಸಕ್ಕೆ ಹೆಚ್ಚು ಒತ್ತು ಕೊಡಬೇಕಾಗಿದೆ. ಚಿಕ್ಕ ಸಂಸಾರ ಚೊಕ್ಕ ಸಂಸಾರ ಎಂಬುದನ್ನ ಪ್ರತಿಯೊಬ್ಬರೂ ತಿಳಿದುಕೊಳ್ಳಬೇಕು.
ಎರಡು ಸಾಕು ಮೂರು ಬೇಕಂತಿದ್ರು, ಎರಡು ಸಾಕು ಮೂರು ಬೇಕಂತಿದ್ರು.
ಹೆಣ್ಣಿರಲಿ ಗಂಡಿರಲಿ ಮಕ್ಕಳು ಎರಡೇ ಇರಲಿ ಎಂಬುದನ್ನ ಅರಿತುಕೊಳ್ಳಬೇಕು.
ನಾನು ದೊಡ್ಡವನಾದ, ಹೆಣ್ಣಿರ್ಲಿ ಗಂಡಿರ್ಲಿ ಮಕ್ಕಳು ಎರಡೇ ಇರ್ಲಿ ಅನ್ನಕತ್ತಾರ.
ಚಿಕ್ಕ ಕುಟುಂಬ ಪಕ್ಕ ಕುಟುಂಬ ಎಂಬ ಅಂಶವನ್ನ ಪ್ರತಿಯೊಬ್ಬರು ಜೀವನದಲ್ಲಿ ತಿಳಿದುಕೊಳ್ಳಬೇಕು.
ಹೆಣ್ಣಿರ್ಲಿ ಗಂಡಿರ್ಲಿ ಮಕ್ಕಳು ಎರಡೇ ಇರ್ಲಿ ಅಂದ್ರು. ಬಹುಶಃ ನನ್ನ ಮಕ್ಕಳು ಬರ್ಲಿಕ್ಕೆ ಏನಾಗುತ್ತೆ ಅನ್ನೋ ಗೊತ್ತಿಲ್ಲ.
ಅತಿ ಸಂತಾನ ಜೀವನಕ್ಕೆ
ನಾವಿಬ್ಬರು ನಮಗೊಬ್ಬರು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಪರಿಸ್ಥಿತಿ ಹಂಗಿದೆ, ಪರಿಸ್ಥಿತಿ ಹಂಗಿದೆ. ಯಾಕಂತ ಕೇಳು, 145 ಕೋಟಿ ಜನಸಂಖ್ಯೆ ಹೊಂದಿರುವಂತ ದೇಶ ಜನರಿಗೆ ಎಲ್ಲ ಸೌಲಭ್ಯಗಳು ಕೊಡಬೇಕಲ್ಲ.
ಭಾರ, ಮಿತ ಸಂತಾನ ಜೀವನಕ್ಕೆ ಹೂವಿನ ಹಾರ ಎಂಬುದನ್ನ ಜನಸಾಮಾನ್ಯರು ತಿಳಿದುಕೊಳ್ಳಬೇಕು.
ಆ ಸೌಲಭ್ಯವನ್ನು ನಿಯಂತ್ರಣ ಮಾಡ್ಲಿಕ್ಕೆ ಇವತ್ತ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯವರು ಜನಸಂಖ್ಯೆ ನಿಯಂತ್ರಣದ ಕುರಿತಾಗಿ ಜಾಗೃತಿ ಮೂಡಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ರೆ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಹೆಣ್ಣಿರ್ಲಿ ಗಂಡಿರ್ಲಿ ಮಕ್ಕಳು ಎರಡೇ ಇರ್ಲಿ, ಅತಿ ಸಂಸಾರ ಜೀವನಕ್ಕೆ ಭಾರ, ಮಿತ ಸಂಸಾರ ಜೀವನಕ್ಕೆ,
ಆರತಿಗೊಬ್ಬ ಮಗಳು, ಕೀರ್ತಿಗೊಬ್ಬ ಮಗ, ಸಣ್ಣ ಸಂಸಾರ ಒಂದೋಣ, ಸಮಾಜದ ಪ್ರಗತಿ ಸಾಧಿಸೋಣ ಎಂಬುದನ್ನ ಅರಿತುಕೊಂಡು ಮನೆ ಮುಂದೆ ಎರಡು ಗಿಡ ಚಂದ, ಮನೆಗೆ ಇಬ್ಬರು ಮಕ್ಕಳು ಅಂದ ಎಂಬ ಅಂಶವನ್ನ ಅಳವಡಿಸಿಕೊಂಡು ದೊಡ್ಡ ಕುಟುಂಬದಲ್ಲಿ ಅಸಮಾನತೆ, ಚಿಕ್ಕ ಕುಟುಂಬದಲ್ಲಿ ಸಮಾನತೆ ಎಂಬ ವಿಷಯವನ್ನ ತಿಳಿದುಕೊಂಡು ದೊಡ್ಡ ಕುಟುಂಬ ಸಂಸಾರಕ್ಕೆ ಕಹಿ, ಚಿಕ್ಕ ಕುಟುಂಬ ಸಂಸಾರಕ್ಕೆ ಸಿಹಿ ಎಂಬುದನ್ನ ನಾವು ನೀವೆಲ್ಲರೂ ತಿಳಿದುಕೊಂಡು ಕುಟುಂಬ ಯೋಜನೆ ಬಗ್ಗೆ ಪ್ರತಿಯೊಬ್ಬರು ಅರಿತುಕೊಂಡು ಕಡಿಮೆ ಮಕ್ಕಳನ್ನ ಪಡೆಯುವುದರ ಮೂಲಕ ಭಾರತದ ಜನಸಂಖ್ಯಾ ಸ್ಫೋಟವನ್ನ ನಿಯಂತ್ರಣ ಮಾಡುವಲ್ಲಿ ಎಲ್ಲರೂ ಕೈಜೋಡಿಸಬೇಕೆಂದು ಡಾಕ್ಟರ್ ಬಿರಾದಾರ್ ಅವರು ಹೇಳಿದರು.
ಮಿತ ಸಂತಾನ ಜೀವನಕ್ಕೆ ಹೂವಿನ ಹಾರಲಿ ಆಗ ಆಗ್ಲಿ ಅನ್ನುವಂಥ ಮಾತನ್ನ ಹೇಳುತ್ತಾ, ಜೊತೆಗೆ ಮಕ್ಕಳ ಹಡಿಯಲು ಹಿಗ್ಗಿತು ನೆಲವು, ಚಿಕ್ಕದಾಗಿ ಬಲು ಕುಗ್ಗಿತು ಜಲವು, ಯೋಜನೆ ಗಾಳಿ ಧೂಳಾಯಿತು, ಸಾಗರದ ಸುರಿದ ಸಕ್ಕರೆ ಆಯಿತು, ಕೊನೆಯಾಗಲಿ ಕೊರತೆ ಗೋಳಿಗೆ, ತೊಡೆದು ಹೋಗಲಿ ಬೇಡವ ಜೋಳಿಗೆ, ಮಿತ ಸಂತಾನೆ ಬೆಳೆದರೆ ಪೀಳಿಗೆ, ಕುಟುಂಬ ಯೋಜನೆ ಒಂದೇ ತಾರಕ, ನಮ್ಮ ಜೀವನದ ಕಷ್ಟ ನಿವಾರಕ ಅಂತ ಮಾತನ್ನು ಹೇಳಿ
ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಉಮಾ ಗರ್ಭಿಣಿಯ ಸ್ತ್ರೀಯರ ಬಗ್ಗೆ ಅವರ ಕಾಳಜಿ ಮತ್ತು ಈ ಸಂದರ್ಭದಲ್ಲಿ ಅವರು ತೆಗೆದುಕೊಳ್ಳಬೇಕಾದ ಎಚ್ಚರಿಕೆ ಅಂಶಗಳ ಕುರಿತು ಮಾಹಿತಿಯನ್ನ ನೀಡಿದರು. ನಾಗರಾಜ್, ಕ್ಷೇತ್ರ ಆರೋಗ್ಯ ಶಿಕ್ಷಣಾಧಿಕಾರಿ, ಕುಟುಂಬ ಕಲ್ಯಾಣ ಇಲಾಖೆಯವರು ಶಾಶ್ವತ ವಿಧಾನಗಳ ಬಗ್ಗೆ ಜನಸಂಖ್ಯೆಯ ನಿಯಂತ್ರಣದಲ್ಲಿ ಅನುಸರಿಸಿದ ಅಂಶಗಳ ಕುರಿತು ಮಾಹಿತಿಯನ್ನ ನೀಡಿದರು. ಸುರೇಶ್ ಭಂಡಾರಿ, ತಾಲೂಕಿನ ಅಧಿಕಾರಿಯವರು ಕೊನೆಯಲ್ಲಿ ವಂದಿಸಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಕಿರಣ್ ಕುಮಾರ್ ದಂತವೈದ್ಯರು, ಡಾಕ್ಟರ್ ವಿನಾಯಕ್ ಕೀಲು ಮತ್ತು ಮೂಳೆಶಾಸ್ತ್ರಜ್ಞ, ಡಾಕ್ಟರ್ ಆನಂದ್ ದೃಷ್ಟಿ ಆಸ್ಪತ್ರೆ, ಪೀಪಲ್ ಟು ಪೀಪಲ್ ಸಂಸ್ಥೆಯ ಮಾಲೀಕ ನರಸಮ್ಮ, ಇಂದಿರಮ್ಮ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ವಿವಿಧ ಗ್ರಾಮಗಳ ಜನರು ಈ ಒಂದು ತಪಾಸಣೆ ಶಿಬಿರದಲ್ಲಿ ತಮ್ಮ ಆರೋಗ್ಯವನ್ನ ತಪಾಸಣೆ ಮಾಡಿಸಿಕೊಂಡರು.
ಸಂದರ್ಭದಲ್ಲಿ ಎರಡು ಸಾಕು ಮೂರು ಬೇಕಂತಿದ್ರು, ಎರಡು ಸಾಕು ಮೂರು ಬೇಕಂತಿದ್ರು. ನಾನು ದೊಡ್ಡವನಾದ, ಹೆಣ್ಣಿರಲಿ ಗಂಡಿರಲಿ ಮಕ್ಕಳು ಎರಡೇ ಇರ್ಲಿ ಅನ್ನಕತ್ತಾರ. ಹೆಣ್ಣಿರ್ಲಿ ಗಂಡಿರ್ಲಿ ಮಕ್ಕಳು ಎರಡೇ ಇರ್ಲಿ ಅಂದ್ರು. ಬಹುಶಃ ನನ್ನ ಮಕ್ಕಳು ಬರ್ಲಿಕ್ಕೆ ಏನಾಗುತ್ತನ್ನೋ ಗೊತ್ತಿಲ್ಲ. ನಾವಿಬ್ಬರು ನಮಗೊಬ್ಬರು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಪರಿಸ್ಥಿತಿ ಹಂಗಿದೆ, ಪರಿಸ್ಥಿತಿ ಹಂಗಿದೆ. ಯಾಕಂತ 145 ಕೋಟಿ ಜನಸಂಖ್ಯೆ ಹೊಂದಿರುವಂಥ ದೇಶ ಜನರಿಗೆ ಎಲ್ಲ ಸೌಲಭ್ಯಗಳು ಕೊಡಬೇಕಲ್ಲ. ಆ ಸೌಲಭ್ಯವನ್ನು ನಿಯಂತ್ರಣ ಮಾಡಲಿಕ್ಕೆ ಇವತ್ತು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯವರು ಜನಸಂಖ್ಯೆ ನಿಯಂತ್ರಣದ ಕುರಿತು ಇಲ್ಲಿ ಜಾಗೃತಿ ಮೂಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ರೆ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಹೆಣ್ಣಿರ್ಲಿ ಗಂಡಿರ್ಲಿ ಮಕ್ಕಳು ಎರಡೇ ಇರಲಿ, ಅತಿ ಸಂಸಾರ ಜೀವನಕ್ಕೆ ಭಾರ, ಮಿತ ಸಂಸಾರ ಜೀವನಕ್ಕೆ, ಮಿತ ಸಂತಾನ ಜೀವನಕ್ಕೆ ಹೂವಿನ ಹಾರಲಿ ಆಗ ಆಗ್ಲಿ ಎನ್ನುವಂತ ಮಾತನ್ನ ಹೇಳುತ್ತಾ, ಜೊತೆಗೆ ಮಕ್ಕಳ ಅಡಿಯಲು ಹಿಗ್ಗಿತು ನೆಲವು, ಚಿಕ್ಕದಾಗಿ ಬಲು ಕುಗ್ಗಿತು ಜಲವು, ಯೋಜನೆ ಗಾಳಿ ಧೂಳಾಯಿತು, ಸಾಗರದ ಸುರಿದ ಸಕ್ಕರೆ ಆಯಿತು, ಕೊನೆಯಾಗಲಿ ಈ ಕೊರತೆ ಗೋಳಿಗೆ, ತೊಡೆದು ಹೋಗಲಿ ಈ ಬೇಡುವ ಜೋಳಿಗೆ, ಮಿತ ಸಂತಾನೆ ಬೆಳೆದರೆ ಪೀಳಿಗೆ, ಕುಟುಂಬ ಯೋಜನೆ ಒಂದೇ ತಾರಕ, ನಮ್ಮ ಜೀವನದ ಕಷ್ಟ ನಿವಾರಕ ಅಂತ ಮಾತನ್ನು ಹೇಳಿ ಒಂದೆರಡು ಮಾತನ್ನ ಹಂಚಿಕೊಳ್ಳಲು ಅವಕಾಶ ಮಾಡಿಕೊಟ್ಟಿರುವಂತಹ ವೇದಿಕೆ ಮೇಲೆ ಎಲ್ಲ ಮಹಿಳೆಯರಿಗೂ, ಜೊತೆಗೆ ಪೀಪಲ್ಸ್ ಟು ಪೀಪಲ್ ಎಲ್ಲ ಸಂಸ್ಥೆಯ ನಮ್ಮ ಸಂಧ್ಯಾ ಮೇಡಮ್ ಅವರು ಬೆಳಗ್ಗೆ ಬಂದಗಳನ್ನ, ಸಾರ್ ನೀವು ಬರ್ಬೇಕ್ರಂದ್ರೆ ನಾ ಹಂಗೆ ಬರಕ್ ಬರಲ್ಲಮ್ಮ, ನಮ್ಮ ಮಕ್ಕಳು ಹೇಳ್ಯಾರಂತ ಮಕ್ಕಳು ಕರ್ಕೊಂಬಂದೆ ಅವ್ರಿಗೂ ಎಲ್ಲರಿಗೂ ವಂದನೆಯನ್ನು ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಮಾಡ್ತೇನೆ. ಜೈ ಹಿಂದ್, ಜೈ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.